ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಒಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಇದು ಬಸವಣ್ಣನವರ ಒಂದು ಸುಪರಿಚಿತವಾದ ವಚನ. ಬಹಳ ಜನರಿಗೆ ಈ ವಚನ ಗೊತ್ತಾಗುತ್ತೆ, ಗೊತ್ತಿದೆ. ಇದ್ರ ಭಾವನೂ ನಿಮಗೆ ಸುಲಭವಾಗಿ ಅರ್ಥ ಆಗುತ್ತೆ. ಅಂದರೆ ಸಾಮಾನ್ಯವಾಗಿ ಮನುಷ್ಯನ ಒಂದು ಭಾವನೆ ಏನಿದೆ ಅಂದರೆ, ಯೌವನ ಇದ್ದಾಗ ಮಜಾ ಮಾಡಬೇಕು, ಬಾಲ್ಯ ಇದ್ದಾಗ ಆಟ ಆಡೋದು, ಯೌವನ ಇದ್ದಾಗ ಮಜಾ ಮಾಡೋದು, ಮುಪ್ಪಾದ್ಮೇಲೆ ನರಳೋದು ಅಥವಾ ದೇವ್ರ ಸ್ಮರಣೆ ಮಾಡೋದು. ಮುಪ್ಪಾದ್ಮೇಲೆ ದೇವ್ರ ಸ್ಮರಣೆ ಮಾಡೋದು ಅಂತ ಬಹಳ ಜನ ತಿಳ್ಕೊಂಡಿದ್ದಾರೆ. ಮುಪ್ಪಾದ್ಮೇಲೆ ದೇವ್ರ ಸ್ಮರಣೆ ಮಾಡಕ್ ಬರಲ್ಲ. ಈಗಲೇ ಯೌವನದಲ್ಲೇ ದೇವ್ರ ಸ್ಮರಣೆ ಮಾಡದೆ ಹೋದ್ರೆ ಮುಪ್ಪಾದ್ಮೇಲೆ ಮಾಡಕ್ ಬರಲ್ಲ. ಅದಕ್ಕೆ ಸ್ವಾಮಿ ಯೋಗಾನಂದರು, ಪರಮಹಂಸ ಯೋಗಾನಂದರ ಜೀವನದಲ್ಲಿ ಒಂದು ಪ್ರಸಂಗ ಬರುತ್ತೆ. ಅವರ ಗುರುಗಳು ಯುಕ್ತೇಶ್ವರರು ಒಂದು ಮಾತು ಹೇಳ್ತಾರೆ, ನೀವು ಚಳಿಗಾಲದಲ್ಲಿ, ನಿಮ್ಮ ಬೇಸಿಗೆ ಕಾಲದಲ್ಲಿ ದೇವರನ್ನ ಸ್ಮರಣೆ ಮಾಡಲಿಲ್ಲ ಅಂದ್ರೆ, ದೇವರನ್ನ ಅತಿಥಿಯಾಗಿ ಕರೀಲಿಲ್ಲ ಅಂದ್ರೆ ಚಳಿಗಾಲದಲ್ಲಿ ಅವ್ನು ಬರಲ್ಲ, ನಿಮ್ಮ ಚಳಿಗಾಲದಲ್ಲಿ ಅವ್ನು ಬರಲ್ಲ. ಅಂದ್ರೆ ನಿಮ್ಮ ಬೇಸಿಗೆ ಕಾಲ ಅಂದ್ರೆ ಯೌವನ, ಅವಾಗ ಭರಾಟೆ ಜೋರಿರ್ತದೆ, ಯೌವನದ ಕಾವು ಬಹಳ ಇರ್ತದೆ. ಆವಾಗ ದೇವ್ರ ಸ್ಮರಣೆ ಮಾಡಲಿಲ್ಲ ಅಂದ್ರೆ ಚಳಿಗಾಲ ಅಂದ್ರೆ ವೃದ್ಧಾಪ್ಯ, ಮುದುಕರಾದ್ಮೇಲೆ ಆವಾಗ ದೇವ್ರು ಬರಲ್ಲ. ಆದ್ರಿಂದ ದೇವರನ್ನ ಯಾವಾಗಲೂ ಸ್ಮರಣೆ ಮಾಡಿ, ಯಾವ ಕಾಲನಾರ ಇರಲಿ. ಮುಪ್ಪಾದ್ಮೇಲೆ ಮಾಡ್ತೀವಿ ಅಂತಂದ್ರೆ ಸಾಧ್ಯ ಇಲ್ಲ. ಯಾಕಂದ್ರೆ ಯೌವನದಲ್ಲಿ ನಾವು ಏನನ್ನು ಮಾಡಿರ್ತೀವೋ ಅದು ಮುಪ್ಪಾಗ್ತಾ ಆಗ್ತಾ ಆಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ. ದುಶ್ಚಟಗಳು ನೋಡಿ ಮುದುಕರಿಗೆ ದುಶ್ಚಟಗಳಿಗೆ ಗಂಟು ಬಿದ್ದರೆ ಅಥವಾ ಯೌವನದಿಂದ ಮುಪ್ಪಾಗೋವರೆಗೂ ಅವ್ರು ಬದುಕಿದ್ರೆ, ಅಷ್ಟರ ತನಕ ಬಹಳ ಜನ ಬದುಕಲ್ಲ. ದುಶ್ಚಟ ಇದ್ದವ್ರು ಯೌವನದಲ್ಲೇ ಹೋಗ್ಬಿಡ್ತಾರೆ. ಒಂದ್ ವೇಳೆ ಬದುಕಿದ್ರೆ ಆವಾಗ ಬಿಡಬೇಕು ಅಂತ ಮನಸ್ಸು ಮಾಡ್ತಿರ್ತಾರೆ, ಆದ್ರೆ ಬಿಡಕ್ಕಾಗ್ತಿರಂಗಿಲ್ಲ. ಆದ್ರಿಂದ ಯೌವನದಲ್ಲೇ ನಾವು ಚೆನ್ನಾಗಿ ಆಗ್ಬೇಕು. ಅದಕ್ಕೆ ನಾನು ಎಲ್ರಿಗೂ ಹೇಳೋದು, ಉಪವಾಸಕ್ಕೆ ಬರೋದು ಆರೋಗ್ಯ ಕೆಟ್ಟ ಮೇಲಲ್ಲ. ಆರೋಗ್ಯ ಕೆಟ್ಟ ಮೇಲೆ ಬನ್ನಿ, ಪರವಾಗಿಲ್ಲ, ಬರೋದು ಆವಾಗಲೇ ನೀವು ಎಲ್ಲ ಅದು ಎಲ್ಲ ಹಾಸ್ಪಿಟ್ಲ್ಗಳು ಸುತ್ತಾಡಿ ದುಡ್ಡು ಖರ್ಚು ಮಾಡಿ ಕೊನೆಗೆ ಈ ಕಡೆ ಬರ್ತೀರ.
ಅದಕ್ಕೆ ಇನ್ಮೇಲೆ ನಿಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಅಥವಾ ನೀವು ತಿಳ್ಕೊಳ್ಳಿ, ಆರೋಗ್ಯ ಪೂರ ಕೆಡಿಸ್ಕೊಂಡಲ್ಲ ನಮ್ಮ ಹತ್ರ ಬರೋದು. ಆರೋಗ್ಯ ಚೆನ್ನಾಗಿದ್ದಾಗಲೇ ಮುಂದಿನ ಬುತ್ತಿಯನ್ನು ಹೇಗೆ ಕಟ್ಕೊಳ್ಬೇಕು, ಆರೋಗ್ಯದ ಬುತ್ತಿಯನ್ನು ಹೇಗೆ ಕಟ್ಕೊಳ್ಬೇಕು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಬರಬೇಕು. ಆ ದೃಷ್ಟಿಯಿಂದನೇ ಬಸವಣ್ಣವರು ಹೇಳ್ತಾರೆ, ವಯಸ್ಸಾದ್ಮೇಲೆ ಪೂಜೆ ಮಾಡೋದಕ್ಕೇನಪ್ಪ ಸಾಧ್ಯ ಇಲ್ಲ. ಶಂಕರಾಚಾರ್ಯರು ಬಹಳ ಚೆನ್ನಾಗಿ ಹೇಳ್ತಾರೆ ಒಂದು ಶ್ಲೋಕದಲ್ಲಿ, ಬಾಲಸ್ತಾವತ್ ಕ್ರೀಡಾಸಕ್ತ ತರುಣಸ್ತಾವತ್ ತರುಣೀರಕ್ತ ವೃದ್ಧಸ್ತಾವತ್ ಚಿಂತಾಮಗ್ನ. ಯಾರಿಗೆ ಬೇಕಾಗಿದೆಯಪ್ಪ ಈ ಚಿಂತನೆ? ಯಾವ ಚಿಂತನೆ? ದೇವರ ಚಿಂತನೆ, ಪರಮಾತ್ಮನ ಚಿಂತನೆ ಯಾರಿಗೆ ಬೇಕಾಗಿದೆ? ಮಕ್ಕಳಿಗೆ ಹೇಳೋಕ್ಕೆ ಅಂತ ಹೋದ್ರೆ ಅವರು ಕ್ರೀಡಾಸಕ್ತರು, ಆಟ ಆಡ್ಬೇಕು ಅಂತಾರೆ ಅವ್ರು. ಆಮೇಲೆ ಒಳ್ಳೆ ಯೌವನ ಇದೆ, ಇವ್ರಿಗೆ ಹೇಳ್ಕೊಡೋಣ ಅಂತ ಹೋದ್ರೆ ಇವರು ತರುಣಿ ರಕ್ತ ಅಥವಾ ತರುಣಿಯರು, ತರುಣರಲ್ಲಿ ತರುಣರು, ತರುಣಿಯರಲ್ಲಿ ಅವರು ಅನುರಕ್ತರಾಗ್ಬಿಟ್ಟಿರ್ತಾರೆ. ಇನ್ನು ವೃದ್ಧಸ್ಥಾವತ್, ಮುದುಕರಾದ್ಮೇಲೆ ಹೇಳೋಣ ಅಂತಂದ್ರೆ ಅವರು ಚಿಂತಾಮಗ್ನ ಆಗ್ಬಿಟ್ಟಿರ್ತಾರೆ. ಮಕ್ಕಳು ಹೊರಗಾಕಿದ್ರೆ ನಮ್ಮನ್ನ, ಆ ಮಗ ನೋಡಂಗಿಲ್ಲ, ಈ ಮಗ ಕರೆಯಂಗಿಲ್ಲ, ಇನ್ನೊಬ್ಬ ಮಗ ಕೊಡಂಗಿಲ್ಲ ಅಂತ ಹೇಳಿ ಆ ಚಿಂತೆ ಮಾಡ್ತಿರ್ತಾರೆ. ಯಾರಿಗೆ ಬೇಕಾಗಿದೆ ಬ್ರಹ್ಮಜ್ಞಾನ ಅನ್ನುವಂತಹ ಒಂದು ಚಿಂತೆಯನ್ನ ಶಂಕರಾಚಾರ್ಯರು ಒಂದು ಶ್ಲೋಕದಲ್ಲಿ ವ್ಯಕ್ತಪಡಿಸ್ತಾರೆ. ಬಸವಣ್ಣವರು ಹೇಳೋದು ಅದೇನೆ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ. ಅಂದ್ರೆ ಕೂದಲು, ನೆರೆ ಕೂದಲು ಬರ್ತಾವಲ್ಲ, ಅಥವಾ ಸುಕ್ಕುಗಟ್ಟುತ್ತದಲ್ಲ, ಈಗ ಕೆನ್ನೆಗೆ ಸುಕ್ಕು ಬರ್ತದೆ, ಗಲ್ಲಕ್ಕೆ ಸುಕ್ಕು ಬರ್ತದೆ, ಕೂದಲೆಲ್ಲ ನೆರೆತು ಬೆಳಗಾಗ್ತವೆ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ. ಗೂಡು ಅಂದ್ರೆ ಮೂಳೆಯ ಹಂದರ, ಎಲ್ಲ ಕೊಬ್ಬೆಲ್ಲ ಕರಗಿ ರೋಗಗಳು ಬಂದು ಆ ಶರೀರ ರೋಗದ ಗೂಡು ಆಗೋದಕ್ಕೆ ಮುಂಚೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ. ಹಲ್ಲು ಹೊರಟೋಗುತ್ತೆ, ತಿನ್ನಕ್ಕಾಗಲ್ಲ, ಯಾರಾದ್ರೂ ಕುಟ್ಕೊಡ್ಬೇಕು, ಅಥವಾ ಈಗ ಮಿಕ್ಸಿ ಮಾಡ್ಕೊಡ್ಬೇಕು, ಗ್ರೈಂಡಿಂಗ್ ಹಾಕ್ಕೊಡ್ಬೇಕು. ಅದನ್ನೇ ರುಚಿ ರುಚಿಯಾಗಿ ನಾಲ್ಗೆಗೆ ಚಪ್ಪರಿಸಿ ಕುಡಿಯೋದಾಗತ್ತೆ ಹಲ್ಲೆಲ್ಲ ಹೋದ್ಮೇಲೆ. ಈಗ ಅದೇನು ಸಮಸ್ಯೆ ಇಲ್ಲ ಬಿಡಿ, ಸೆಟ್ ಹಾಕ್ಸ್ಕೊಂಡ್ಬಿಡ್ತಾರೆ ಇವಾಗ, ಗೊತ್ತಾಯ್ತಲ್ಲ. ಇದ್ದ ಬದ್ದು 2-3 ಹಲ್ಲು ಏನಾದ್ರು ಉಳ್ಕೊಂಡಿದ್ರೆ ಅವನು ಕೀಳಿಸ್ಬಿಟ್ಟು ಒಟ್ಟಿಗೆ ಸೆಟ್ ಹಾಕ್ಸ್ಬಿಡ್ತಾರೆ. ಆದರೂ ಕೂಡ ಯೌವನದಲ್ಲಿದ್ದ ರುಚಿ ವಯಸ್ಸಾದ್ಮೇಲೆ ಬರಲ್ಲ. ಆದ್ರಿಂದ ಆಗ ಕಡೆ ಪಕ್ಷ ಯೌವನದ ಕೊನೆಯ ಕೊನೆಯ ಭಾಗದಲ್ಲಾದರೂ ಪರಮಾತ್ಮನ ರುಚಿಯನ್ನು ಹತ್ತಿಸ್ಕೊಂಡವರೇ ಧನ್ಯರು, ಅವರೇ ಶ್ರೇಷ್ಠರು, ಅವರೇ ಮಾನವ ಕುಲದಲ್ಲಿ ವಿಶೇಷವಾದಂತಹವರು. ಆದ್ದರಿಂದ ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ ಎಲ್ಲದಕ್ಕೂ ಇನ್ನೊಬ್ಬರನ್ನ ಕರೆಯಕ್ಕೆ ಪ್ರಸಂಗ ಬರುತ್ತೆ. ಹಾಗೆ ಮಾಡ್ಕೊಬೇಡ್ರಪ್ಪ. ಅನ್ಯರಿಗೆ ಹಂಗಾಗದ ಮುನ್ನ ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ. ಎದ್ದಳಕ್ಕಾಗಲ್ಲ, ಕೂತ್ರೆ ಎದ್ದಳಕ್ಕಾಗಲ್ಲ, ಎದ್ರೆ ಕೂರಕ್ಕಾಗಲ್ಲ. ಮಂಡಿ ಮೇಲೆ ಕೈ ಇಟ್ಕೊಂಡು ಕಷ್ಟಪಟ್ಟು ನಡಿಬೇಕು, ಕಷ್ಟಪಟ್ಟು ಕೂತ್ಕೋಬೇಕು, ಕಷ್ಟಪಟ್ಟು ಎದ್ದೇಳ್ಬೇಕು. ಹಾಗೆ ಮಾಡ್ಕೋಬೇಡಿ. ಆಮೇಲೆ ಕಾಲ ಮೇಲೆ ಕೈ ನೂರಿ ಕೋಲು ಹಿಡಿಯದ ಮುನ್ನ ಮುಪ್ಪಿಂದ ಒಪ್ಪ ಒಳಿಯದ ಮುನ್ನ. ಒಪ್ಪ ಅಂದ್ರೆ ಅಂದ, ಚಂದ, ಬಹಳ ಯೌವನದಲ್ಲಿ ಬಹಳ ಚಂದ ಇರ್ತಾರಲ್ಲ, ಮುಪ್ಪು ಬಂದು ಎಲ್ಲವನ್ನು ಕೆಡ್ಸಾಕ್ಬಿಡುತ್ತೆ. ಮುಪ್ಪಿಂದ ಒಪ್ಪ ಅಳಿಯದ ಮುನ್ನ ಮೃತ್ಯು ಮುಟ್ಟದ ಮುನ್ನ, ಸಾವು ಬರೋದ್ರೊಳಗಾಗಿ, ಮುಪ್ಪು ಬರೋದ್ರೊಳಗಾಗಿ ಶಕ್ತಿ ಇದ್ದಾಗಲೇ ಶಿವಯೋಗ ಮಾಡಿ, ಲಿಂಗ ಪೂಜೆ ಮಾಡಿ, ಸಾಧನೆ ಮಾಡಿ ಆನಂದದ ಅನುಭೂತಿಯನ್ನು ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಆದರೆ ಈಗಿನ ಕಾಲದಲ್ಲಂತೂ ಇನ್ನೂ ಕಷ್ಟ. 12ನೇ ಶತಮಾನದಲ್ಲಿ ಇಷ್ಟು ಒಳ್ಳೆ ಚಿತ್ರಣ ಅವ್ರು ಕೊಡ್ತಾರೆ. ಈಗಿದ್ದಿದ್ರೆ ಇನ್ನೇನು ವಚನ ಬರೀತಿದ್ರು. ಇವಾಗ ಯಾರ್ಯಾರು ಅಂದ್ರೆ ಬಹಳ ಜನರಿಗೆ ದೇವರು, ಸಾಧನೆ, ಯೋಗ, ಮಠಗಳು ಬೇಕಾಗಿಲ್ಲ. ಯಾವಾಗ ಯೋಗದ ಬಗ್ಗೆ ಚಿಂತೆ ಮಾಡ್ತಾರೆ? ರೋಗ ಬಂದಾಗ ಆ ಯೋಗಾಸನ ಮಾಡಿ, ಆ ಆಸನ ಮಾಡಿದ್ರೆ ಈ ಕಾಯಿಲೆ ಹೋಗುತ್ತಾ, ಈ ಆಸನ ಮಾಡಿದ್ರೆ ಆ ಕಾಯಿಲೆ ಹೋಗುತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಹಾಗಾಗದ್ ಬೇಡ. ಈ ಜೀವನ ಬಂದಿರೋದು ರೋಗದಿಂದ ಸಾಯುವುದಕ್ಕಲ್ಲ. ತಿಂದು ತಿಂದು ರೋಗ ಮಾಡಿಕೊಂಡು ಕೊನೆಗೆ ತಿನ್ನಕ್ಕಾಗಲಾರ್ದಂಗೆ ಪೇಚಾಡಿ ಪೇಚಾಡಿ ಸತ್ರೆ ಮತ್ತೆ ಈ ಭೂಲೋಕದ ಬಂಧನದಿಂದ ಬಿಡಿಸ್ಕೊಳಕ್ಕಾಗಲ್ಲ. ಮತ್ತೆ ಎಂತೆಂಥ ಜನ್ಮಗಳು ಬರ್ತಾವೋ, ಎಂತೆಂಥ ಕೀಳು ಜನ್ಮಗಳು ಬರ್ತಾವೋ ಗೊತ್ತಿಲ್ಲ. ಅದಕ್ಕೆ ನಾವು ಆರೋಗ್ಯ ಚೆನ್ನಾಗಿದ್ದಾಗಲೇ, ಯೌವನ ಇದ್ದಾಗಲೇ ಸಾಧನೆಯನ್ನು ಮಾಡೋಣ. ಮುಪ್ಪು ಬರೋದ್ರೊಳಗಾಗಿ, ಮೃತ್ಯು ಮುಟ್ಟದ್ರೊಳಗಾಗಿ ಪರಮಾತ್ಮನನ್ನು ಆರಾಧಿಸೋಣ, ಆನಂದಿಸೋಣ. ಧ್ಯಾನ, ಪೂಜೆ, ಯೋಗ ಏನೇನು ಮಾಡಕ್ಕೆ ನಿಮಗೆ ಸಾಧ್ಯವೋ ಒಳ್ಳೆ ಕೆಲಸ, ಬೇರೆಯವ್ರಿಗೆ ತೊಂದರೆ ಕೊಡ್ಲಾರ್ದ ಹಾಗೆ ಅದನ್ನೆಲ್ಲ ನಾವು ಮಾಡಿ ಉದ್ಧಾರದ ಮಾರ್ಗವನ್ನು ಕಂಡುಕೊಳ್ಳೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.